Channarayapatna ತಾಲೂಕಿನ ಗಡಿ ಗ್ರಾಮ ಅರಸೀಕೆರೆ ತಾಲೂಕು ಗಂಡಸಿ ಹೋಬಳಿ ಯರಗನಾಳು ಕೆರೆಕೋಡಿ ದೇವಿ ಉಡುಸಲಮ್ಮ ರಥೋತ್ಸವ ಐದು ವರ್ಷದ ಬಳಿಕ ಬಹಳ ವೈಭವದಿಂದ ಜರುಗಿತು. ಜಾತ್ರಾ ಸಮಿತಿ ಅಧ್ಯಕ್ಷ ಚಂದ್ರೇಗೌಡ, ಕಾರ್ಯದರ್ಶಿ ಗಿಡ್ಡೇಗೌಡ, ಖಜಾಂಚಿ ಸ್ವಾಮಿ, ದೇವಾಲಯ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಮಲ್ಲೇಶ, ಕಾರ್ಯದರ್ಶಿ ನಂಜೇಶಿಗೌಡ, ಖಜಾಂಚಿ ನಂಜುಂಡೇಗೌಡ, ಮುಖಂಡರಾದ ಪುಟ್ಟಸ್ವಾಮಿ, ನಾಗಣ್ಣ, ರಂಗಸ್ವಾಮಿ, ಅಶೋಕ್, ನಾರಾಯಣ್, ಕೃಷ್ಣೇಗೌಡ, ಸತ್ಯನಾರಾಯಣ್, ಹಿರೇಗೌಡ, ರಂಗಪ್ಪ, ಸಿದ್ದೇಗೌಡ, ಶಿವೇಗೌಡ ಹಾಗೂ ಚಿಕ್ಕ ಯರಗನಾಳು, ದೊಡ್ಡ ಯರಗನಾಳು, ಹಿರಿಯಾಳು, ಮಂಗಳಾಪುರ, ಬಸವನಪುರ, ನಾರಾಯಣಪುರ, ತಿಮ್ಮಲಾಪುರ, ಜೋಯಿಸರಹಳ್ಳಿ, ಹಿರಿಸಮುದ್ರ ಗ್ರಾಮದ ಮುಖಂಡರು, ಭಕ್ತರು ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ರಥವನ್ನು ಎಳೆಯುವ ಮೂಲಕ ರಥೋತ್ಸವದಲ್ಲಿ ದವನ ಹಾಗೂ ಬಾಳೆಹಣ್ಣನ್ನು ರಥದ ಕಳಸಕ್ಕೆ ಭಕ್ತರು ಅರ್ಪಿಸಿದ್ದಾರೆ. ಹೆಂಗ್ ಹೊಡಿಬೇಕದು?